ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ನನ್ನ ಚಾನೆಲ್ಗೆ ಮತ್ತೆ ಬಂದಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಹೇಳೋದೇನೆಂದರೆ, ನೀವು ನಿಮ್ಮ ಜೀವನದಲ್ಲಿ ಅನುಭವಿಸ್ತಾ ಇರುವಂಥ ತುಂಬ ಕಷ್ಟಕರವಾದಂಥ ಒಂದು ಪರಿಸ್ಥಿತಿ, ಈ ಪರಿಸ್ಥಿತಿನ ಎದುರ್ಕೊಳ್ಳೋಕ್ಕೆ ನಿಮಗೆ ಆಗ್ತಾ ಇಲ್ಲ, ಇದನ್ನು ಹೇಗೆ ಎದುರಿಸ್ಬೇಕು ಅಂತ ನಿಮಗೆ ತುಂಬಾ ಒಂದು ಟೆನ್ಷನಲ್ಲಿದ್ದೀರಾ, ಆ್ಯಂಕ್ಷಿಯಸ್ ಆಗಿದ್ದೀರಾ. ಸಾಮಾನ್ಯವಾಗಿ ಕೆಲವರು ಅವ್ರ ಲೈಫ್ನ ಎಷ್ಟು ಗೊಂದಲಮಯ ಮಾಡ್ಕೋತಾರೆ ಅಂದರೆ ಅದರಿಂದಾಗಿ ಸಾಲಗಳಿಂದ ತುಂಬಿಕೊಂಡಿರುತ್ತೆ ಅವ್ರ ಜೀವನ. ಈ ಸಾಲಗಳ ಸಾಲಗಳ ಕಾರಣದಿಂದ ಅವರ ಜೀವನ, ಅವರ ಮನಸ್ಸು ಪ್ರತಿಯೊಂದು ತುಂಬ ಆತಂಕದಲ್ಲಿರುತ್ತೆ. ಈ ಕಾರಣದಿಂದಾಗಿ ಏನಾಗುತ್ತೆ ಅಂದರೆ ಒಂದು ನಂಬಿಕೆನ ಕಳ್ಕೊಂಡ್ಬಿಡ್ತಾರೆ. ಅವರ ಜೀವನದ ಬಗ್ಗೆ ಅವರ ಮೇಲಿರುವಂಥ ಒಂದು ನಂಬಿಕೆನೇ ಕಳ್ಕೊಂಡ್ಬಿಡ್ತಾರೆ. ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇರಲ್ಲ, ಅವರ ಜೀವನದ ಮೇಲೆ ಅವ್ರಿಗೆ ನಂಬಿಕೆ ಇರಲ್ಲ. ಲಾ ಆಫ್ ಅಸಂಪ್ಷನ್ ಅಂತ ಕೇಳಿದ್ದೀರಾ ಅಲ್ವಾ? ಸಾಮಾನ್ಯವಾಗಿ ಕೇಳಿರ್ತೀರ, ಅದು ಲಾ ಆಫ್ ಅಟ್ರಾಕ್ಷನ್ ಥರನೇ. ಈ ಲಾ ಆಫ್ ಅಟ್ರಾಕ್ಷನ್ನಲ್ಲಿ ಮೇಯ್ನಾಗಿ ಮೂರು ಪದಗಳು ಹೇಳ್ತಾರೆ. ಅದೇನೆಂದರೆ assume it, affirm it, persist in it. ಅಂದರೆ ಊಹಿಸಿಕೊಳ್ಳಿ, ಮತ್ತು ಅದನ್ನು ದೃಢೀಕರಿಸ್ಕೊಳ್ಳಿ, ಮತ್ತು ಅದರಲ್ಲೇ ಜೀವಿಸಿ. ಅಂದರೆ ನಿಮ್ಮ ಈಗ ನಿಮ್ಮ ಲೈ ಲೈಫಿಗೆ ನಿಮಗೇನು ಬೇಕು ಅದನ್ನು ನೀವು ಊಹಿಸ್ಕೊಳ್ಳಿ, ಅದನ್ನು ನಿಜವಾಗಿ ನಿಮ್ಮ ಮೈಂಡಲ್ಲಿ ನಡೀತಾ ಇರೋ ಹಾಗೆ ಊಹಿಸ್ಕೊಳ್ಳಿ, ಆ ಕ್ಷಣದಲ್ಲಿ ಜೀವಿಸಿ. ನಿಮ್ಮ ಒಂದು ಆ ಕೋ ಬೇಡಿಕೆ ಕೋರಿಕೆ ಏನಿದೆ, ನಿಮ್ಮ ಸಾಲ ತೀರಿರೋ ಥರ ಒಂದು ಆ ಒಂದು ಮೈಂಡ್ಸೆಟ್ಟಲ್ಲಿ ನೀವು ನಿಮ್ಮ ಮೈಂಡನ್ನು ತಗೊಂಡು ಬರಬೇಕು. ನಿಮ್ಮ ಒಂದು ವಿಶ್ ಆಲ್ರೆಡಿ ಅದು ನೆರವೇರಿರೋ ಹಾಗೆ ನೀವು ತಿಳ್ಕೊಬೇಕು, ಊಹಿಸ್ಕೋಬೇಕು. ಆಮೇಲೆ ಅದರಲ್ಲೇ ಜೀವಿಸಬೇಕು. ಅದರಲ್ಲೇ ಜೀವಿಸೋದು ಹೇಗೆ ಅಂದರೆ ಮತ್ತೆ ಮತ್ತೆ ರಿಪೀಟೆಡ್ ಆಗಿ ನಿಮ್ಮ ಮೈಂಡಿಗೆ ಹೇಳ್ತಾ ಇರೋದು, ಅಫರ್ಮೇಷನ್ಸ್ನ ರಿಪೀಟೆಡ್ ಆಗಿ ಹೇಳ್ತಾ ಇರುವಾಗ ಏನಾಗುತ್ತೆ, ನಿಮ್ಮ ಫೋಕಸ್ಸು ಆ ಸಾಲಗಳ ಮೇಲೆ ಇಂದ ಸಾಲಗಳು, ಇವಾಗ ನಿಮ್ಮ ಫೋಕಸ್ ಫುಲ್ಲು ಸಾಲಗಳ ಮೇಲಿದೆ, ಅದರ ಮೇಲಿಂದ ಏನು ಮಾಡಿದ್ರೆ ಸಾಲ ತೀರುತ್ತೆ ಅನ್ನೋದ್ರ ಕಡೆ ನಿಮ್ಮ ಗಮನ ತಿರುಗುತ್ತೆ. ಸೊ ಈಗ ಅಫರ್ಮೇಷನ್ಸ್ನ ಪದೇ ಪದೇ ಹೇಳ್ಕೋಬೇಕು. ಆ ಅಫರ್ಮೇಷನ್ಸ್ನೇ ಪದೇ ಪದೇ ನಾವು ಕಂಟಿನ್ಯೂಸ್ ಆಗಿ ನಮ್ಮ ಮೈಂಡಲ್ಲಿ ಇಮ್ಯಾಜಿನೇಷನ್ ಮಾಡ್ಕೋತಾ ಇರಬೇಕು. ಅದು ಎಲ್ಲಿವರೆಗೂ ನಾವು ಇಮ್ಯಾಷನ್ ಇಮ್ಯಾಜಿನೇಷನ್ ಮಾಡ್ಕೋಬೇಕು ಅಂದರೆ ಅದು ತಿರುಗಿ ನಮಗೇನೆ ನಮ್ಮ ಲೈಫ್ಗೇನೆ ವಾಪಸ್ ಬರಬೇಕು. ನಮ್ಮ ಮೈಂಡಿಂದ ಯೂನಿವರ್ಸಿಗೆ ಹೋಗಿ ಯೂನಿವರ್ಸಿಂದ ನಮ್ಮ ಲೈಫ್ಗೆ ಬರಲೇಬೇಕು. ಅಲ್ಲಿವರೆಗೂ ನಮ್ಮ ಹಠ ಬಿಡಬಾರ್ದು. ಕಂಟಿನ್ಯೂಸ್ ಆಗಿ ನಮ್ಮ ಅಪ ಅಫರ್ಮೇಷನ್ಸ್ನ ಹೇಳ್ಕೊಡ್ತಾ ಇರಬೇಕು, ಇಮ್ಯಾಜಿನ್ ಮಾಡ್ಕೋತಾ ಇರಬೇಕು.
ಅದಕ್ಕೆ ಏನು ಮಾಡಬೇಕು ಅಂತ ನಾನಿವಾಗ ಒಂದು ಸೊಲ್ಯೂಷನ್ ಹೇಳ್ತೀನಿ. ತುಂಬ ಸರಳವಾದ ಸೊಲ್ಯೂಷನ್ನು ಇದು. ತುಂಬ ಸರಳವಾಗಿ ಅನಿಸ್ಬೋದು, ಆದರೆ ಇದನ್ನು ನೀವು ಮನಸ್ಸಿಟ್ಟು ಮಾಡಿ ಆಮೇಲೆ ನಿಮಗೇ ಗೊತ್ತಾಗುತ್ತೆ ಮ್ಯಾಜಿಕ್ ಏನು ಅಂತ. ಆಮೇಲೆ ನೀವೇ ಬಂದು ಕಾಮೆಂಟ್ ಸೆಕ್ಷನ್ನಲ್ಲಿ ಹೇಳ್ತೀರಾ ಏನು ನಿಮಗೇನಾಯಿತು ಇದು ಮಾಡಿದ್ದಕ್ಕೆ ಅಂತ. ಓಕೆ, ಈಗ ವಿಷಯಕ್ಕೆ ಬರೋಣ. ಇವಾಗ ನಿಮಗೆ ಒಂದು ಕಷ್ಟಕರವಾದ ಒಂದು ಪರಿಸ್ಥಿತಿ ಬಂದಿದೆ ಅಂತ ಅಂದ್ಕೊಳ್ಳೋಣ. ನಿಮಗದು ಅದನ್ನು ಹೇಗೆ ಎದುರಿಸ್ಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ನೀವು ಯಾಕೆಂದರೆ ಇಲ್ಲಿವರೆಗೂ ನೀವು ಈ ಥರ ಒಂದು ಪರಿಸ್ಥಿತಿಲಿ, ಒಂದು ಸಾಲ ಬಾಧೆಯಲ್ಲಿ ಇಲ್ಲಿವರೆಗೂ ನೀವು ಅದನ್ನು ಅನುಭವಿಸಿದ್ದೇ ಇಲ್ಲ. ಈಗ ಸಡನ್ನಾಗಿ ಸಿಕ್ಕಾಪಟ್ಟೆ ಸಾಲ ಆಗಿದೆ, ಅದರಿಂದ ನೀವು ತುಂಬ ಆತಂಕಗೊಂಡಿದ್ದೀರಾ, ತುಂಬ ಆ್ಯಂಕ್ಷಿಯಸ್ ಆಗಿದ್ದೀರಾ, ನರ್ವಸ್ ಆಗಿದ್ದೀರಾ, ಹೆಲ್ತ್ ಹಾಳಾಗ್ತಾ ಇದೆ, ಫ್ಯಾಮಿಲಿ ಹಾಳಾಗ್ತಾ ಇದೆ, ಫ್ಯಾಮಿಲಿ ರಿಲೇಷನ್ಶಿಪ್ ಹಾಳಾಗ್ತಾ ಇದೆ. ಈ ಥರ ಎಲ್ಲ ಇರುವಾಗ ನೀವೇನು ಮಾಡಬೇಕು? ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ, ಈ ಪರಿಸ್ಥಿತೀಲಿ ನನಗೆ ಏನು ಬೇಕು ಆ್ಯಕ್ಚುಲಿ ಅಂತ ಹೇಳ್ಕೊಳ್ಳಿ, ಕೇಳ್ಕೊಳ್ಳಿ ನಿಮ್ಮನ್ನು ನೀವೇ. ನಿಮಗೆ ಬೇಕಾಗಿರೋದೇನು? ನಿಮ್ಮ ಸಾಲ ತೀರೋದು. ಆ ಸಾಲ ತೀರೋದ್ರ ಮೇಲೆ ಮಾತ್ರ ನಿಮ್ಮ ಫೋಕಸ್ ಇರಲಿ. ಈ ಸಾಲ ಹೇಗೆ ತೀರುತ್ತೆ? ಈಗ ಹೇಗೆ ತೀರುತ್ತೆ ಅಂದರೆ, ಸಪೋಸ್ ಇವಾಗ ನಿಮಗೆ ತುಂಬ ಜನಕ್ಕೆ ನೀವು ಸಾಲ ಕೊಡಬೇಕು, ಹೇಗೆ ಕೊಡಬೇಕು ಗೊತ್ತಿಲ್ಲ. ಯಾಕೆಂದರೆ ನಮಗೆ ಯಾವ ಕಡೆಯಿಂದ ಹಣ ಬರುತ್ತೆ ಅನ್ನೋದೇ ಗೊತ್ತಿಲ್ಲ. ಎಲ್ಲರ ಹತ್ರ ಹಣ ತಗೊಂಡ್ಬಿಟ್ಟಿದ್ದೀರ, ಅದನ್ನು ಇವಾಗ ರಿಟರ್ನ್ ಕೊಡಬೇಕು. ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಯಾವ ಕಡೆಯಿಂದ ಬರ್ತಾ ಇದೆ ಅಂತ ಗೊತ್ತಿಲ್ಲದೆ ಏನೇನೋ ತಪ್ಪು ನಿರ್ಣಯಗಳನ್ನ ತಗೋತೀರ. ಆದರೆ ಇದಕ್ಕೆ ಒಂದು ಅದ್ಭುತವಾದ ಆನ್ಸರ್ ಇದೆ ಈ ಪ್ರಾಬ್ಲಮ್ಗೆ. ಅದು ತುಂಬ ಸರಳವಾಗಿ ಕೂಡ ಇದೆ. ಇವಾಗ ಹೇಳ್ತೀನಿ ಕೇಳಿ, ಗಮನ ಇಟ್ಟು ಕೇಳಿ. ಒಂದು ಲಾಂಗ್ ಡೀಪ್ ಬ್ರೆತ್ ತಗೊಳ್ಳಿ, ಉಸಿರ ಆಳವಾಗಿ ಉಸಿರಾಡಿ, ಕಣ್ಣು ಮುಚ್ಕೊಳ್ಳಿ. ನಿಮ್ಮ ಈ ಕಷ್ಟಕರವಾದ ಸೊಲ್ಯೂ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆ ಕಡೆಯಿಂದ ಯೋಚನೆ ಮಾಡಿ. ಯಾವ ಕಡೆಯಿಂದ ಅಂದರೆ, ನಿಮಗೆ ಆಲ್ರೆಡಿ ಸಿಕ್ಕಾಪಟ್ಟೆ ದುಡ್ಡು ಸಿಕ್ಕಿದೆ ಎಲ್ಲಿಂದನೋ, ಅದನ್ನು ನೀವು ಕೊಟ್ಟಿದ್ದೀರಾ. ನಿಮ್ಮ ನೀವು ಯಾರ ಹತ್ರ ಸಾಲ ತಗೊಂಡಿದ್ರಿ ಅವರು ನಿಮಗೆ ಕೇಳದೇನೆ ನೀವು ಅವ್ರಿಗೆ ವಾಪಸ್ ಕೊಟ್ಟಿದ್ದೀರಾ. ಇದೆಲ್ಲ ನಿಮ್ಮ ಮೈಂಡಲ್ಲಿ ವಿಜುವಲೈಸ್ ಮಾಡ್ಕೋತಾ ಇರಿ. ನೀವು ಸಡನ್ನಾಗಿ ಅವ್ರಿಗೆ ದುಡ್ಡು ಕಳಿಸಿದ್ದೀರ. ಆ ಸಾಲ ನೀವು ಯಾರ ಹತ್ರ ಸಾಲ ತಗೊಂಡ್ರಿ ಅವರು ತುಂಬ ಮರ್ಯಾದೆಯಿಂದ ನಿಮಗೆ ಹೇಳ್ತಾರೆ, ನಾನು ಕೇಳೇ ಇಲ್ಲ, ಆದರೂ ನನ್ನ ಹಣ ನನಗೆ ವಾಪಸ್ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು, ನೀವು ನಿಜವಾಗ್ಲೂ ಚಿನ್ನದಂಥ ಮನುಷ್ಯ ಅಂತ ನಿಮಗೆ ಅವ್ರ ವಾಯ್ಸು ಕೇಳಿಸ್ಬೇಕು ನಿಮ್ಮ ಮೈಂಡಿಗೆ. ನಾನು ಈ ಚಿನ್ನದಂಥ ಮನುಷ್ಯ ಅನ್ನೋದು ಯಾಕೆ ಹೇಳಿದೆ ಅಂದರೆ, ಅಲ್ಲಿ ಎಮೋಷನ್ಸ್ ನಮಗೆ ಆ್ಯಡ್ ಆಗುತ್ತೆ. ನಾವು ಈ ಥರ ನಮ್ಮನ್ನು ನಾವೇ ಒಂದು ಮರ್ಯಾದೆ ಕೊಟ್ಟಾಗ ಇನ್ನೊಬ್ಬರು ನಮಗೆ ಈ ಥರ ಮರ್ಯಾದೆ ಕೊಡ್ತಾ ಇದ್ದಾರೆ ಅಂತ ನಾವು ಒಂದು ಇಮ್ಯಾಜಿನೇಷನ್ ಮಾಡಿಕೊಂಡಾಗ ಅದು ಖಂಡಿತ ವ್ಯಾಲ್ಯೂ ಆ್ಯಡ್ ಆಗುತ್ತೆ ಈ ಎಮೋಷನ್ಸ್ಗೆ. ಸೊ ಈಗ ನಿಮಗೆ ಅವರು ಮತ್ತೆ ಮತ್ತೆ ಇನ್ನೊಂದು ಸಲ ವಿಜುವಲೈಸ್ ಮಾಡ್ಕೊಳ್ಳಿ. ಇನ್ನೊಂದು ಸಲ ಅವರಿಂದ ನಿಮಗೆ ಕಾಲ್ ಬರ್ತಾ ಇದೆ ಅಥವಾ ಅವರು ಪಕ್ಕದಲ್ಲೇ ಬಂದು ಕೂತ್ಕೊಂಡಿದ್ದಾರೆ, ನಾನು ನನ್ನ ಹಣನ ಕೇಳೇ ಇಲ್ಲ, ನಿನ್ನ ಕಷ್ಟ ಪರಿಸ್ಥಿತಿ ನೋಡಿ, ಆದರೂ ನೀನಾಗಿ ನೀನೇ ತಂದು ನನ್ನ ನನ್ನ ಹಣನ ನನ್ನ ಕೈಗೆ ಕೊಟ್ಟಿದ್ಯಾ, ತುಂಬ ತುಂಬ ಧನ್ಯವಾದಗಳು, ನೀನು ನಿಜವಾಗ್ಲೂ ಚಿನ್ನದಂಥ ಮನುಷ್ಯ. ಇದೇ ಸೀನ್ನ ನಿಮ್ಮ ಮೈಂಡಲ್ಲಿ ದಿನಕ್ಕೆ ಒಂದು ಹತ್ತು ಸಲನಾದರೂ ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ಬಿಡುವು ಇದ್ದಾಗೆಲ್ಲ ಕುತ್ಕೊಳ್ಳಿ, ಒಂದು ಡೀಪ್ ಲಾಂಗ್ ಬ್ರೆತ್ ತಗೊಳ್ಳಿ, ಕಣ್ಣು ಮುಚ್ಕೊಳ್ಳಿ, ಈ ಥರ ಅಂದ್ಕೊಳ್ಳಿ. ಇದು ಅಂದ್ಕೊಂಡ ನಂತರ ಏನಾಗಿರುತ್ತೆ, ನಿಮ್ಮ ಮ್ಯಾನಿಫೆಸ್ಟೇಷನ್ ಆಲ್ರೆಡಿ ನಡೆದಿರೋ ನಡೆದಿದೆ ಅಂತ ಅರ್ಥ. ಅಂದರೆ ನೀವು ದಿನಕ್ಕೆ ಅಷ್ಟು ಸಲ ನೀವು ನಿಮ್ಮ ಮೈಂಡಿಗೆ ಹೇಳ್ತಾ ಇದ್ದೀರಾ ಅಂದರೆ ನಿಮ್ಮ ಮೈಂಡ್ ಅದನ್ನು ಅಕ್ಸೆಪ್ಟ್ ಮಾಡುತ್ತೆ. ಮೈಂಡ್ ಅಕ್ಸೆಪ್ಟ್ ಮಾಡಿದಾಗ ಸಬ್ಕಾನ್ಷಿಯಸ್ ಮೈಂಡ್ ಅಕ್ಸೆಪ್ಟ್ ಮಾಡುತ್ತೆ. ಸಬ್ಕಾನ್ಷಿಯಸ್ ಮೈಂಡ್ ಅಕ್ಸೆಪ್ಟ್ ಮಾಡಿದಾಗ ಅದು ಯೂನಿವರ್ಸಿಗೆ ತಲುಪತ್ತೆ. ಯೂನಿವರ್ಸ್ ಮೂಲಕ ನಮ್ಮ ನಿಜ ಜೀವನಕ್ಕೆ ತಲುಪತ್ತೆ. ಸೊ ಆಲ್ರೆಡಿ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ನಡೆದಿರೋ ಹಾಗೇನೆ ಈಗ ಈಗ ನಿಮ್ಮ ಮ್ಯಾನಿಫೆಸ್ಟೇಷನ್ ನಡೆದಿದೆಯಲ್ವಾ, ಈಗ ನೀವೇನು ಮಾಡಬೇಕು, ಯೂನಿವರ್ಸ್ಗೆ ಧನ್ಯವಾದಗಳನ್ನ, ನಿಮ್ಮ ಕೃತಜ್ಞತೆಯನ್ನು ತಿಳಿಸ್ಬೇಕು. ಹೇಗೆ ತಿಳಿಸ್ತೀರಾ ಅಂದರೆ, ನಿಮಗೆ ಇಷ್ಟವಾದಂಥ ದೇವರನ್ನ ನೆನೆಸ್ಕೊಳ್ಳಿ ಅಥವಾ ಯೂನಿವರ್ಸ್ನ ನೆನೆಸ್ಕೊಳ್ಳಿ. ಅವರಿಗೆ ನಿಮ್ಮ ಮನಸ್ಸಲ್ಲೇ ನೀವು ಹೇಳಿ, ನಾನು ತುಂಬ ಸಂತೋಷವಾಗಿದ್ದೀನಿ ಮತ್ತು ಕೃತಜ್ಞನಾಗಿದ್ದೀನಿ, ಯಾಕೆಂದರೆ ಈಗ ನಾನು ಸಾಲದಿಂದ ವಿಮುಕ್ತನಾಗಿದ್ದೀನಿ. ನಾನು ಈಗ ಬಹಳ ಸಂತೋಷವಾಗಿದ್ದೇನೆ ಮತ್ತು ಕೃತಜ್ಞನಾಗಿದ್ದೇನೆ, ಯಾಕೆಂದರೆ ನಾನೀಗ ಸಾಲದಿಂದ ವಿಮುಕ್ತನಾಗಿದ್ದೇನೆ. ನಾನು ಈಗ ಬಹಳ ಸಂತೋಷವಾಗಿದ್ದೇನೆ ಮತ್ತು ಕೃತಜ್ಞನಾಗಿದ್ದೇನೆ, ಯಾಕೆಂದರೆ ನಾನು ಈಗ ಸಾಲದಿಂದ ವಿಮುಕ್ತನಾಗಿದ್ದೇನೆ. ಇದನ್ನು, ಈ ಅಫರ್ಮೇಷನ್ಸ್ನ ಮತ್ತೆ ಮತ್ತೆ ಹೇಳ್ಕೊಳ್ಳಿ. ಇದು ಹೇಳ್ಕೊಂಡಾಗ ನಿಮ್ಗೆ ಏನಾಗುತ್ತೆ, ನಿಮ್ಮ ಒಳ ಮನಸ್ಸಿಗೆ ತುಂಬ ಶಾಂತಿ ನೆಮ್ಮದಿ ಸಿಗುತ್ತೆ. ಯಾಕೆಂದರೆ ಈ ಅಫರ್ಮೇಷನ್ನೇ ಆ ಥರ ಇದೆ. ಆ ಒಂದು ಫುಲ್ಲು ನೀವು ಡೆಡಿಕೇಶನಿಂದ, ನಿಮ್ಮ ಫೀಲಿಂಗ್ ಮತ್ತು ಎಮೋಷನಿಂದ ಇದನ್ನು ಹೇಳ್ಕೊಂಡಾಗ ನಿಮ್ಮ ಮನಸ್ಸಿಗೆ ಏನೋ ಒಂಥರ ಉಲ್ಲಾಸ ಸಿಗುತ್ತೆ. ಈ ಅಫರ್ಮೇಷನ್ಸ್ನ ನೀವು ಎಂಜಾಯ್ ಮಾಡ್ತಾ ಹೇಳ್ಕೊಳ್ಳಿ. ಅದನ್ನು ಹೇಳ್ಕೊಂಡಾಗ ನಿಮ್ಮ ಮನಸ್ಸಲ್ಲಿ ಯಾವುದೇ ಒಂದು ಗಿಲ್ಟ್ ಫೀಲಿಂಗ್ ಇರಲ್ಲ. ನಾವು ಯಾರಿಗೋ ಹಣ ಕೊಡಬೇಕು, ಇನ್ನೂ ಕೊಟ್ಟಿಲ್ವಲ್ಲ ಅಂತ ಒಂದು ಗಿಲ್ಟ್ ಕಾಡಲ್ಲ ನಿಮ್ಮನ್ನು.
ಇದು ಹೇಳ್ಕೊಂಡ ನಂತರ ನಿಮ್ಮ ದಿನನಿತ್ಯದ ಕೆಲಸಗಳಲ್ಲಿ ತೊಡ ತೊಡಗಿಸ್ಕೊಳ್ಳಿ. ಆದರೆ ನಿಮ್ಮ ಮನಸ್ಸಲ್ಲಿ ನಿಮ್ಮ ಕೋರಿಕೆ ಆಲ್ರೆಡಿ ನೆರವೇರಿದೆ, ಅಂದರೆ ನಿಮ್ಮ ಸಾಲ ಆಲ್ರೆಡಿ ತೀರಿದೆ, ಎಲ್ಲರಿಗೂ ಕೊಟ್ಟಿದ್ದೀರಾ, ನಿಮ್ಮ ಹಣ ವಾಪಸ್ ಕೊಟ್ಟಿದ್ದೀರಾ, ಈಗ ನಿಮ್ಮ ಮನಸ್ಸಿನಲ್ಲಿ ಪ್ರಶಾಂತತೆ ಇದೆ ಅನ್ನೋ ಒಂದು ಫೀಲಿಂಗಿನಲ್ಲೇ ಇರಬೇಕು ನೀವು. ಆ ಫೀಲಿಂಗ್ ಏನಾಗುತ್ತೆ, ನಿಮ್ಮ ಮೈಂಡಲ್ಲಿರುವಂಥ ನೆಗೆಟಿವ್ ಥಾಟ್ಸ್ನ ಅಳಿಸಾಕತ್ತೆ. ಸೊ ಆ ನಿಮ್ಮ ಮುಖದಲ್ಲಿ ಒಂದು ಕಿರುನಗೆ ಬರುತ್ತೆ, ಒಂದು ನೆಮ್ಮದಿ ಬರುತ್ತೆ, ಒಂದು ಸಂತೋಷ ಬರುತ್ತೆ. ಯಾಕೆಂದರೆ ನಿಮ್ಮ ಮೈಂಡಲ್ಲಿ ಪದೇ ಪದೇ ಇದು ಬ್ಯಾಕ್ಗ್ರೌಂಡಲ್ಲಿ ಓಡ್ತಾ ಇದೆ, ನಾನು ನಾನೀಗ ತುಂಬ ಸಂತೋಷವಾಗಿದ್ದೇನೆ ಮತ್ತು ಕೃತಜ್ಞನಾಗಿದ್ದೇನೆ, ಯಾಕೆಂದರೆ ನಾನೀಗ ಸಾಲ ಬಾಧೆಯಿಂದ ವಿಮುಕ್ತನಾಗಿದ್ದೇನೆ ಅನ್ನೋ ಈ ಅಫರ್ಮೇಷನ್ ಏನಿದೆ ಇದು ನಿಮಗೆ ಮತ್ತೆ ಮತ್ತೆ ರಿಮೈಂಡ್ ಮಾಡ್ತಾ ಇರುತ್ತೆ, ನೀವು ಸಂತೋಷವಾಗಿರಿ ಅಂತ ಹೇಳೋಕ್ಕೆ. ಆಗ ನಿಮ್ಮ ಮೈಂಡನ್ನು ನೀವು ಟ್ರೈನಿಂಗ್ ಮಾಡ್ತಿರ್ತೀರಾ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನ ರೀಪ್ರೋಗ್ರಾಮ್ ಮಾಡ್ತಾ ಇರ್ತೀರಾ ಈ ಅಫರ್ಮೇಷನ್ಸ್ನ ಪದೇ ಪದೇ ಹೇಳ್ಕೊಳ್ಳೋದ್ರಿಂದ. ಸೊ ಈಗೇನಾಗಿದೆ, ನೀವು ಫಸ್ಟು ಕಣ್ಣು ಮುಚ್ಕೊಂಡು ನೀವು ಲಾಂಗ್ ಡೀಪ್ ಬ್ರೆತ್ ತಗೊಂಡ್ರಿ, ಕಣ್ಣು ಮುಚ್ಕೊಂಡ್ರಿ, ಮತ್ತು ನಿಮ್ಮ ಸಾಲ ಎಲ್ಲ ತೀರಿರೋ ಹಾಗೆ ಆ ಪರ್ಸನ್, ಆ ವ್ಯಕ್ತಿ ಬಂದು ನಿಮ್ಮ ಹತ್ರ ನಿನ್ನ ನಾನು ಕೇಳಿದೇನೆ ನನ್ನ ಹಣ ನನಗೆ ವಾಪಸ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ, ನೀನು ತುಂಬ ಚಿನ್ನದಂಥ ಮನುಷ್ಯ ಅಂತ ಹೇಳಿದ್ದಾನೆ. ಅದಾದಮೇಲೆ ನಿಮಗೆ ತುಂಬ ಸಂತೋಷ ಆಗಿದೆ. ಆ ಸಂತೋಷಕ್ಕೆ ನೀವು ಯೂನಿವರ್ಸ್ಗೆ ಅಥವಾ ನಿಮ್ಮ ಇಷ್ಟ ದೈವಕ್ಕೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀರಾ. ಅದು ಹೇಗೆ ಅಂದರೆ ಈ ಅಫರ್ಮೇಷನ್ ಮೂಲಕ, ನಾನು ಈಗ ಬಹಳ ಸಂತೋಷವಾಗಿದ್ದೇನೆ ಮತ್ತು ಕೃತಜ್ಞನಾಗಿದ್ದೇನೆ, ಯಾಕೆಂದರೆ ನಾನು ಈಗ ಸಾಲದಿಂದ ವಿಮುಕ್ತನಾಗಿದ್ದೇನೆ ಅನ್ನೋ ಈ ಅಫರ್ಮೇಷನ್ಸ್ನ ಪದೇ ಪದೇ ಹೇಳ್ಕೊಳ್ಳಿ. ಈಗೇನಾಗಿದೆ, ನೀವು ಅಸ್ಯೂಮ್ it ಅನ್ನೋ ಆ ಲಾ ಆಫ್ ಅಸಂಪ್ಷನಲ್ಲಿ ಅಸ್ಯೂಮ್ it ಅಂತ ಇದೆಯಲ್ಲ, ಅಂದರೆ ಊಹಿಸ್ಕೊಳ್ಳಿ ಅನ್ನೋದು, ಅದು ನಿಮ್ಮ ಸಾಲ ಆಲ್ರೆಡಿ ನೀವು ತೀರಿದೆ, ನಿಮ್ಮ ಸಾಲದ ಬಾಧೆಯಿಂದ ನೀವು ವಿಮುಕ್ತರಾಗಿದ್ದೀರಾ ಅಂತ ಊಹಿಸ್ಕೊಂಡ್ರಿ. ಎರಡನೇದು ವಿಷಯ ಏನು ಹೇಳ್ತಾರೆ ಲಾ ಆಫ್ ಅಸಂಪ್ಷನಲ್ಲಿ, ಅಫರ್ಮ್ it ಅಂತ, ಅಂದರೆ ದೃಢೀಕರಿಸಿ ಅಂತ. ಅಂದರೆ ಈ ಅಫರ್ಮೇಷನ್ಸ್ ನೀವು ಏನು ಹೇಳ್ಕೊಂಡ್ರಿ ಅದು. ಅದಾದಮೇಲೆ ಪರ್ಸಿಸ್ಟ್ ಇನ್ it ಅಂತ ಹೇಳ್ತಾರೆ, ಅಂದರೆ ಅದರಲ್ಲೇ ಜೀವಿಸೋದು. ನೀವು ಇಡೀ ದಿನದಲ್ಲಿ ಒಂದು ಬೆಳಗಿಂದ ರಾತ್ರಿವರೆಗೂ ಒಂದು ಹತ್ತು ಸಲನಾದರೂ ಈ ಥರ ಮಾಡಿದಾಗ ಏನಾಗುತ್ತೆ, ನಿಮ್ಮ ಮೈಂಡು, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಎಲ್ಲ ರೀಪ್ರೋಗ್ರಾಮ್ ಆಗಿರುತ್ತೆ ಇದೇ ಒಂದು ಇಮ್ಯಾಜಿನೇಷನಲ್ಲಿ. ಇದರಲ್ಲಿ ಇನ್ನೂ ಒಂದು ಸಣ್ಣದು ಆ್ಯಡ್ ಮಾಡ್ತೀನಿ ನಾನು. ನೀರಿಗೆ ತುಂಬಾ ಶಕ್ತಿ ಇದೆ. ಎಷ್ಟು ಶಕ್ತಿ ಇದೆ ಅಂದರೆ, ನಮ್ಮ ಕೈಯಲ್ಲಿ ನೀರಿಟ್ಕೊಂಡು ನಾವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡಾಗ ನಮ್ಮ ಒಂದು ಆ ವೈಬ್ರೇಷನ್ಸ್ನ, ನಮ್ಮ ಒಂದು ಮೆಮರಿ ಪವರ್ನ ಅದು ಹೀರ್ಕೊಳ್ಳುವಂಥ ಶಕ್ತಿ ಇದೆ. ಸೊ ನಾವೇನು ಮಾಡ್ಬೋದು, ಒಂದು ಗಾಜಿನ ಲೋಟದಲ್ಲಿ ನೀರು ತಗೊಂಡು ಕೈಯಲ್ಲಿ ಹಿಡ್ಕೊಂಡು ನಾವು ಈ ಮ್ಯಾನಿಫೆಸ್ಟೇಷನ್ಗೆ ಏನು ಮಾಡ್ಕೊಂಡ್ವಿ, ಕಣ್ಣು ಮುಚ್ಕೊಂಡು ಇದು ಸಾಲ, ನಾವು ಸಾಲದ ಸಾಲಗಾರರಿಗೆ ದುಡ್ಡು ಕೊಟ್ಟು ಅವ್ರು ಬಂದು ನಮಗೆ ಧನ್ಯವಾದ ಹೇಳೋದು, ಮತ್ತು ನಮ್ಮ ಅಫರ್ಮೇಷನ್ಸ್ ಏನಿದೆ ಇದನ್ನು ಹೇಳೋ ಪ್ರ ಇದನ್ನು ಮಾಡ್ಕೊಳ್ಳೋ ಪ್ರತಿ ಸಾರಿ ಕೈಯಲ್ಲಿ ಒಂದು ಗಾಜಿನ ಲೋಟದಲ್ಲಿ ನೀರಿಟ್ಕೊಂಡು ಇದನ್ನು ಫುಲ್ಲು ನಾವು ಮಾಡಿಕೊಂಡು ಮತ್ತು ಆ ನೀರನ್ನು ಫುಲ್ಲಾಗಿ ಕುಡಿದು ಬಿಡಬೇಕು. ಈ ಥರ ಮಾಡಿದಾಗ ನಮ್ಮ ದೇಹದೊಳಗೆ ಕೂಡ ಪ್ರವಹಿಸುತ್ತೆ ನಮ್ಮ ಒಂದು ಮ್ಯಾನಿಫೆಸ್ಟೇಷನ್. ಆಗ ಇನ್ನೂ ಮ್ಯಾನಿಫೆಸ್ಟೇಷನ್ ಬೇಗ ನಮ್ಮ ಕೈಗೆ ಬರುತ್ತೆ. ಸೊ ಇಷ್ಟೇ ನೀವು ಮಾಡಿ ಮಾಡಬೇಕಾಗಿರೋದು. ಭಾಳ ಸರಳವಾಗಿದೆ ಅಲ್ವಾ? ಸೊ ಈ ಸರಳವಾಗಿರೋದು ಮಾಡಿ ನಿಮ್ಮ ಒಂದು ಗೊಂದಲ ಆಗಿರುವಂಥ ಒಂದು ಈ ಸಿಚುವೇಶನ್ಸಿಂದ, ಈ ಒಂದು ಸಾಲ ಬಾಧೆಯಿಂದ ವಿಮುಕ್ತರಾಗಿ ಮತ್ತು ಸಂತೋಷವಾಗಿರಿ ಅಂತ ಹೇಳ್ತಾ ನಾನೀಗ ವಿದಾಯ ತಗೋತೀನಿ. ನಿಮಗೆ ಇದೇನಾದರೂ ಇಷ್ಟ ಆಗಿದ್ದರೆ ಒಂದು ಥಮ್ಸಪ್ ಕೊಡಿ ಮತ್ತು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೂ ನಾನು ಹೆಚ್ಚಿಗೆ ಮ್ಯಾನಿಫೆಸ್ಟೇಷನ್ಸ್ ಟೆಕ್ನಿಕ್ಸೊಂದಿಗೆ ಮುಂದೆ ಬ ಬಹಳಷ್ಟು ವೀಡಿಯೋಸಲ್ಲಿ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.